Hi, good morning ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು ಒಂದು ವಿಡಿಯೋವನ್ನು ನಿಮಗೆ ಮೊದಲೇ ಹಾಕಿದ್ದೀನಿ. ಯಾವುದ್ರ ಬಗ್ಗೆ ನಿಮ್ಗೆ ತುಂಬ ಜನ ಆನ್ಲೈನ್ ಬಗ್ಗೆ ಕೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನೊಂದು ವಿಡಿಯೋ ಸ್ಪಾನ್ಸರ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ನೀವು ಯಾರಾದರೂ ನೋಡಲಿದ್ದರೆ ನೋಡಿ. ಈ ವಿಡಿಯೋವನ್ನು ನಾನು ಸಂಜೆ ಹಾಕ್ತೀನಿ, ಯಾಕೆಂದರೆ ಕೆಲವರಿಗೆ ನಾನು ಅದರಲ್ಲಿ ಯಾರಿಗೂ ವಿಶ್ ಮಾಡಲಿಲ್ಲ. ಹಾಗಾಗಿ ಸುಮಾರು ಜನರದ್ದು ಬರ್ತ್ಡೇ ಉಂಟು, ಅವರಿಗೆ ನಾನು ಖಂಡಿತ ಸಂಜೆ ವಿಶ್ ಮಾಡ್ತೀನಿ. ತಲೆಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಸುಮಾರು ಜನ ನಾನು ಎಣ್ಣೆ ಅವತ್ತು ತೋರಿಸಿದ್ದೆ ತಲೆಗೆ ಯಾವುದು ಹಾಕುದಂತ ಹೇಳಿ, ಅಂದರೆ ತಲೆ ಕೂದಲು ಉದುರದಾಗೆ ಅಥವಾ ನಿಮ್ಮ ತಲೆ ಕೂದಲು ಉದ್ದ ಬೆಳಿಲಿಕ್ಕೆ, ಕಪ್ಪು ಉಳಿಲಿಕ್ಕೆ, ಆಮೇಲೆ ಡ್ಯಾಂಡ್ರಫ್ಗೆ ಎಲ್ಲಕ್ಕೆ ಯೂಸ್ಫುಲ್ ಆಗುವಂಥ ಅವತ್ತೊಂದು ವಿಡಿಯೋ ಮಾಡಿದ್ದೀನಿ. ಯಾರಾದರೂ ನೋಡಲಿಲ್ಲದಿದ್ದರೆ ಅದರ ಲಿಂಕನ್ನು ನಾನು ಇದರಲ್ಲಿ ಹಾಕ್ತೀನಿ. ತುಂಬ ಒಳ್ಳೆದುಂಟು ಅದು ಎಣ್ಣೆ, ತುಂಬ ಜನ ಯೂಸ್ ಮಾಡಿ ಇದು ತುಂಬ ಒಳ್ಳೆ ಇದರಿಂದ ಮೊನ್ನೆ ಒಬ್ಬರು ಹೇಳಿ ಹೇಳ್ತಾ ಇದ್ರು, ನೀವು ನೋಡಿರ್ಬೋದು, ಕಮೆಂಟಲ್ಲೇ ಇದೆ ಅವರದ್ದು, ಪಿನ್ ಮಾಡಿ ಇಟ್ಟಿದ್ದೀನಿ ನಾನು. ಮೂರೇ ಮೂರು ದಿನ ಅವರು ಯೂಸ್ ಮಾಡಿದ್ರಂತೆ, ಅವರ ಕೂದಲಲ್ಲಿ ತುಂಬ ಡಿಫ್ರೆನ್ಸ್ ಉಂಟಂತೆ, ತುಂಬ ಉದುರುದು ನಿಂತಿದೆ ಅಂತ ಅವರು ಹೇಳ್ತಾ ಇದ್ರು. ನಾನು ವಿಡಿಯೋ ಮಾಡಿದೆ ನಿಮಗೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿ. ಹಾಗಾಗಿ ಪ್ಲೀಸ್ ನೀವು ನನ್ನ ವಿಡಿಯೋವನ್ನು ಯಾರಾದರೂ ನೋಡಲಿಲ್ಲದಿದ್ದರೆ ಇಂಥ ವಿಡಿಯೋಸ್ ಎಲ್ಲ ನೋಡಿ. ನಿಮಗೆ ತುಂಬ ಜನರಿಗೆ ಈಗ ನಮಗೆ ಹೆಂಗಸರಿಗೆ ಹೆಚ್ಚಾಗಿ ಇಂಥ ಪ್ರಾಬ್ಲಮ್ ಇರುತ್ತೆ ಕೂದಲು ಉದುರೋದು, ಗಂಡಸರಿಗೆ ಕೂಡ ಇರುತ್ತೆ. ಗಂಡಸರು ಕೂಡ ಯಾರಾದರೂ ಕೂದಲು ತುಂಬ ಉದುರುತ್ತೆ ಆದರೆ ಇದನ್ನು ಯೂಸ್ ಮಾಡ್ಬೋದು, ತುಂಬ ಒಳ್ಳೆಯದುಂಟು. ಆದರೆ ಸ್ವಲ್ಪ ಬಿಸಿ ಮಾಡಿ ಯೂಸ್ ಮಾಡಿ ನೀವು. ಅದರಲ್ಲಿ ಕೂಡ ಹೇಳಿದ್ದೀನಿ ವಿಡಿಯೋದಲ್ಲಿ ನಾನು ಕರೆಕ್ಟಾಗಿ. ತುಂಬ ಸ್ವಲ್ಪ ಬಿಸಿ ಮಾಡಿ ಯೂಸ್ ಮಾಡಿ. ಮತ್ತು ಅದಕ್ಕೆ ಏನೆಲ್ಲ ಬೇಕು ಅದೆಲ್ಲ ಕೂಡ ನಾನು ಲಿಂಕಲ್ಲಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಅದರ ಲಿಂಕ್. ಅಲ್ಲಿಂದ ತಗೊಂಡು ನೀವು ಅದನ್ನು ಆ ಎಣ್ಣೆಯನ್ನು ಮಾಡಿ ಅದರ ಪ್ರಯೋಜನ ನೀವೆಲ್ಲರೂ ಪಡೀರಿ ಅಂತ ನಾನು ಹೇಳ್ತೀನಿ. ನೀವು ಡೈಲಿ, ಕೆಲವರಿಗೆ ಆಗದಿದ್ದರೆ ಡೈಲಿ ಸ್ನಾನ ಮಾಡುವ ಮೊದಲು ಒಂದು ಗಂಟೆ ಮೊದಲಾದರೂ ಹಾಕಿ ಆಮೇಲೆ ಸ್ನಾನ ಮಾಡಿ ನೀವು. ತುಂಬ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತೆ ಇದರಿಂದ ಕೂದಲು. ಓಕೆ, ಇವತ್ತು ಅಡಿಗೆಗೆ ನಾನು ಎಂತ ಹೇಳ್ತಾರೆ, ಒಣಮೀನು ಚಟ್ನಿ ಮಾಡೋಣ ಅಂತ ಇದ್ದೀನಿ. ತುಂಬ ಇಷ್ಟ. ಗಂಜಿ ಮಾಡಿ, ಬಿಸಿ ಬಿಸಿ ಗಂಜಿ ಮಾಡಿ ಒಣಮೀನು ಚಟ್ನಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಬೇರೆ ರೀತಿಯಲ್ಲಿ ಅದು ಹೇಗೆ ಮಾಡೋದಂತ ಹೇಳಿ ನಾನು ತೋರಿಸ್ತೀನಿ, ಆದರೆ ಇದರಲ್ಲಿ ನಾನು ಹಾಕೋದಿಲ್ಲ ಅದನ್ನು. ನಾನು ರೆಸಿಪಿ ಚಾನಲಲ್ಲಿ ನಿಮಗೆ ಅದನ್ನು ಹಾಕ್ತೀನಿ ಡೈರೆಕ್ಟಾಗಿ. ಇವಾಗ ಮೇಲಿಂದ ಮೇಲೆ ನಾವು ಮಾಡೋಣ ಅಷ್ಟೇ. ಓಕೆ, ನಾನು ಬೇಗ ಕೂದಲೆಲ್ಲ ಕಟ್ಟಿ ಬರ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ ಒಣಮೀನು ನಾನು ಫ್ರೈ ಮಾಡಲಿಕ್ಕೆ ಹಾಕಿದ್ದೀನಿ. ಬಂಗಡೆ ಮೀನು ಉಂಟಂತ ಹೇಳಿ, ಬಂಗಡೆ ಮೀನು ಹೇಳ್ತೀವಿ ನೋಡಿ, ಅದನ್ನು ಮಾಡ್ತಾ ಇದ್ದೀನಿ ನಾನು. ಸಣ್ಣ ಸಣ್ಣ ಕಡ್ಡಿ ಮೀನು ಅಂತ ಹೇಳ್ತಾರೆ ನೋಡಿ, ಅದನ್ನು ಸಹ ನಾವು ಯೂಸ್ ಮಾಡ್ಬೋದು. ನಾನಿಲ್ಲಿ ಬಂಗಡೆ ಮೀನಿತ್ತು, ಅದನ್ನೇ ಫ್ರೈ ಮಾಡಿ ಇವಾಗ ಅದರ ಚಟ್ನಿ ಮಾಡ್ತಾ ಇದ್ದೀನಿ. ನಿನ್ನೆ ನಾನೊಂದು ಗ್ಲಾಸ್ ಸ್ಕಿನ್ಗೆ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಮಿಸ್ ಆಗಿ ನಾನು ಅಕ್ಕಿ ಹಿಟ್ಟನ್ನು ಕಡಲೆ ಹಿಟ್ಟು ಅಂತ ಹೇಳಿದ್ದೆ. ಮತ್ತು ಹಾಕುವಾಗ ಅಕ್ಕಿ ಹಿಟ್ಟು ಅಂತ ಹೇಳಿದ್ದೀನಿ, ಆದರೆ ತೋರಿಸುವಾಗ ಫಸ್ಟಿಗೆ ಕಡಲೆ ಹಿಟ್ಟು ಅಂತ ಹೇಳಿದೆ. ಹಾಗಾಗಿ ತುಂಬ ಜನರಿಗೆ ಕನ್ಫ್ಯೂಸ್ ಆಗ್ತಾ ಇತ್ತು, ತುಂಬ ಜನ ಕೇಳ್ತಾ ಇದ್ರು ಅಕ್ಕಿ ಹಿಟ್ಟ ಕಡಲೆ ಹಿಟ್ಟ ಕಡಲೆ ಹಿಟ್ಟ ಅಂತ ಹೇಳಿ. ಅದು ಅಕ್ಕಿ ಹಿಟ್ಟು ಪ್ಲೀಸ್, ನಾನು ಇದರಲ್ಲಿ ಕೂಡ ಬರೆದಿದ್ದೀನಿ ಅದನ್ನು.
ಕಮೆಂಟ್ ಬ ಕಮೆಂಟಲ್ಲಿ ಕೂಡ ಹಾಕಿದ್ದೀನಿ ನಾನು ಅದನ್ನು. ಅದು ಅಕ್ಕಿ ಹಿಟ್ಟು ಆಯಿತಾ, ಪ್ಲೀಸ್ ಕಡಲೆ ಹಿಟ್ಟು ಅಲ್ಲ, ಅಕ್ಕಿ ಹಿಟ್ಟಿನ ಸ್ಕ್ರಬ್ ಅದು. ಓಕೆ, ನಾನು ಬೇಗ ಬೇಗನೆ ಚಟ್ನಿ ಮಾಡ್ತೀನಿ, ಆಮೇಲೆ ನಾನು ಓಕೆ ನಾನೀಗ ಬೇಗ ಬೇಗನೆ ಚಟ್ನಿಯನ್ನು ಮಾಡ್ತೀನಿ. ಓಕೆ, ಚಟ್ನಿ ರೆಡಿ ಆಯಿತು. ತುಂಬ ಸ್ಮೆಲ್ ಬರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಒಣಮೀನು ಎಲ್ಲರಿಗೂ ಹೆಚ್ಚಾಗಿ ಇಷ್ಟ ಇರುತ್ತೆ, ಆದರೆ ಮಾಡುವ ರೀತಿ ಗೊತ್ತಾಗೋದಿಲ್ಲ. ಮಂಗಳೂರಲ್ಲೆಲ್ಲ ಒಣಮೀನು ತುಂಬ ಒಳ್ಳೆ ಒಳ್ಳೆ ರೀತಿಯಲ್ಲಿ ಸಾರು, ಚಟ್ನಿ ಎಲ್ಲ ಮಾಡ್ತಾರೆ. ಇದು ನಮ್ಮ ಓಲ್ಡು ರೀತಿಯಲ್ಲಿ ಅಂದರೆ ಹಸಿಮೆಣಸು ಎಲ್ಲ ಹಿಂಡಿ, ಓಲ್ಡ್ ಅಜ್ಜಿಯರೆಲ್ಲ ಮಾಡ್ತಿದ್ರು ನೋಡಿ, ಅದೇ ರೀತಿ ಹಸಿಮೆಣಸು ಅದೆಲ್ಲ ಹಿಂಡಿ ಮೀಟ್ ಮಿರ್ಸಾಂಗ್ ಅಂತ ಹೇಳ್ತೀವಿ ನಾವು ನಮ್ಮದರಲ್ಲಿ, ಮೀಟ್ ಮಿರ್ಸಾಂಗ್ ಅಂತ ಹೇಳ್ತೀವಿ. ತುಂಬ ವಿಧದಲ್ಲಿ ಚಟ್ನಿಯನ್ನು ಮಾಡ್ಬೋದು, ಒಣಮೀನು ಚಟ್ನಿಯನ್ನು, ಸಿಗಡಿ ಚಟ್ನಿ ಮಾಡ್ಬೋದು. ನಾನು ಅದು ಕೂಡ ಇನ್ನೊಮ್ಮೆ ನಿಮಗೆ ಖಂಡಿತವಾಗ್ಲೂ ಹಾಕ್ತೀನಿ. ಇದು ಕೂಡ ತುಂಬ ವಿಧದಲ್ಲಿ ಮಾಡ್ಬೋದು. ಕೆಂಪು ಇದು ಖಾರ ಹಾಕಿ ಅದು ಹಾಕಿ, ಆದರೆ ಇದು ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ಮುಷ್ಟಿ ಅಂದರೆ ಜಾಸ್ತಿ ನೀವು ಊಟ ಮಾಡದಿದ್ದರೆ ನಾನು ಹೇಳು ನೀವು ಹೇಳುವಾಗ ಒಂದು ಮುಷ್ಟಿ ಜಾಸ್ತಿ ನೀವು ಊಟ ಮಾಡದಿದ್ದರೆ ನೀವು ಹೇಳುವಾಗ ನಾನು ಕೇಳ್ತೀನಿ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಅಜ್ಜಿ ಕಾಲದಿಂದ ಬಂದ ರೆಸಿಪಿ ಇದು. ಓಕೆ, ಇದು ರೆಸಿಪಿ ನಿಮಗೆ ಬೇಗ ಬರ್ಬೋದು, ಈ ವ್ಲಾಗ್ ಲೇಟಾಗಿ ಬರ್ಬೋದು, ರೆಸಿಪಿ ನಿಮಗೆ ಬೇಗ ಬರುತ್ತೆ. ನೀವು ಯಾರಾದರೂ ಒಮ್ಮೆ ಇಷ್ಟ ಇದ್ದವರು ಟ್ರೈ ಮಾಡಿ ನೋಡಿ, ಇಷ್ಟ ಇಲ್ಲದವರು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾವ ಒಣ ಮೀನು ಕೂಡ ನೀವು ಇದಕ್ಕೆ ಹಾಕ್ಬೋದು. ಓಕೆ, ನಾನೀಗ ಬಾಯಲ್ಲಿ ನೀರು. ಓಕೆ, ನಾನೀಗ ಏನು ಮಾಡ್ತೀನಿ, ಫಸ್ಟಿಗೆ ಇದನ್ನು ಕೆಳಗಿಡ್ತೀನಿ. ಇದ್ರ ಇಲ್ಲದಿದ್ರೆ ಇದರ ಸ್ಮೆಲ್ಲಲ್ಲಿ ನನಗೆ ಊಟ ಮಾಡೋಣಂತ ಆಗುತ್ತೆ. ನಾನು ಫಸ್ಟ್ ಈಗ ಇದು ರೆಸಿಪಿಗೆ ಈಗ ಮಾಡಿದ ಚಟ್ನಿ ಚಾನಲ್ ರೆಸಿಪಿಗೆ ಹಾಕ್ತೀನಿ, ಆಮೇಲೆ ಊಟ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ, ಹಾಯ್, ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ಮಧ್ಯಾಹ್ನ ಊಟದಿಂದ ನಾನು ಮತ್ತೆ ಏನು ವ್ಲಾಗ್ ಮಾಡಲಿಲ್ಲ, ಇವಾಗ ಸಂಜೆ ಮಾಡ್ತಾ ಇದ್ದೀನಿ. ಟೀ ಕಾಫಿ ಎಲ್ಲ ಆಯಿತು, ನಿಮ್ದೆಲ್ಲರದ್ದು ಆಯಿತಾ? ಸುಮಾರು ಜನ ಕೇಳ್ತಿದ್ರು ಗಿಡಕ್ಕೆ ಏನು ಹಾಕಬೇಕಂತ, ಹುಳ ಬರುತ್ತೆ ಅಂತ ಹೇಳಿ. ಗಿಡಕ್ಕೆ ಹುಳ ಬಂದರೆ ಬೇವಿನ ನೀರು, ಬೇವಿನ ಸೊಪ್ಪು ಅಂತ ಕೈಬೇವು ಸೊಪ್ಪು ಹೇಳ್ತೀವಿ ನೋಡಿ, ಅದರ ನೀರು ಹಾಕಿ, ಇಲ್ದಿದ್ರೆ ಅದರ ಎಣ್ಣೆ ಸಿಗುತ್ತೆ, ಅದನ್ನು ನೀವು ಸ್ಪ್ರೇ ಮಾಡ್ಬೋದು. ಅಥವಾ ಕೈಬೇವು ಪುಂಡಿ ಅಂತ ಸಿಗುತ್ತೆ ಇದರಲ್ಲಿ, ಪುಂಡಿ ಹಿಂಡಿಯಾ?
ಹಿಂಡಿ.
ಓಕೆ, ಪುಂಡಿ ಪುಂಡಿ ಅಲ್ಲ, ಹಿಂಡಿ ಅಂತ, ಹಿಂಡಿ, ಅದನ್ನು ಕೂಡ ಹಾಕ್ಬೋದು ನೀವು. ಮತ್ತು ಇನ್ನೊಂದೇನೆಂದರೆ, ಸುಮಾರು ಜನ ಕೇಳ್ತಿದ್ರು ಅಕ್ಕಿಯನ್ನು ಕೂಡಿ ಹಾಕ್ಬಿಡಿ ಅಕ್ಕ ಅಂತ ಹೇಳಿ. ಇದನ್ನು ನೀವು ಪ್ಲೀಸ್ ಯಾರಾದರೂ ಇದ್ದರೆ ಇದನ್ನು ನೀವು ಹೊರಗೆ ಬಿಡಬೇಡಿ, ಇವುಗಳು ಸಾಯುತ್ತೆ ಹೊರಗಡೆ. ಇದನ್ನು ಸಾಕುವಂಥದ್ದೇ ಇವು. ಇವನ್ ಇದನ್ನು ಹೊರಗೆ ಬಿಟ್ಟರೆ ಬೇರೆ ಬೇರೆ ಗಿಳಿಗಳು ಇವನ್ನು ಸಾಯಿಸುತ್ತೆ, ಬೆಕ್ಕು ಹಿಡಿಯುತ್ತೆ ಅಥವಾ ಏನಾದರೂ ಆಗುತ್ತೆ. ಇವು ಹೊರಗಡೆ ಜೀವಿಸುವುದಿಲ್ಲ ಜಾಸ್ತಿ ದಿನ. ಹಾಗಾಗಿ ಇಂಥದ್ದಿದ್ರೆ ಯಾರಾದರೂ ಬಿಡ್ಲಿಕ್ಕೆ ಹೋಗ್ಬೇಡಿ, ಪಾಪ ಇವು. ಓಕೆ, ನಿನ್ನೆ ನಮ್ಮ ಕಾಶ್ಮೀರದಲ್ಲಿ ಬಾಂಬ್ ಅಟ್ಯಾಕ್ ಆಯಿತು, ಆತ್ಮಾಹುತಿ ದಾಳಿ ಆಯಿತು. ತುಂಬ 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 ಬೇಸರ ಆಯಿತು ಇದು. ನಿನ್ನೆ ನಮಗೆ ಫುಲ್
ಓಯ್ ತುಕ್ಕ.
ನಿನ್ನೆ ನನಗೆ ಫುಲ್ ಅಂದರೆ ಫುಲ್ ಟೆನ್ಷನ್ ಆಗಿ ಹೋಯ್ತು. ಅದೆಲ್ಲ ನೋಡಿ ತುಂಬ ಬೇಸರ ಆಗ್ತಿತ್ತು. ನಮಗೋಸ್ಕರ ಎಷ್ಟು ಜನ ತಮ್ಮ ಯೋ- ನಾವು ಯೋಧರನ್ನು ಕಳ್ಕೊಂಡ್ರಿ, ನಮಗೋಸ್ಕರ ಎಷ್ಟು ಜನ ತೀರಿ ಹೋದರು, ತಮ್ಮ ಪ್ರಾಣವನ್ನು ಬಿಟ್ಟರು. ಆಮೇಲೆ ಅವರ ಫ್ಯಾಮಿಲಿ ಎಷ್ಟು ಜನ ನಮ್ಮಿಂದ ನಮಗೋಸ್ಕರ ಅನಾಥರಾದರು. ತುಂಬ ಜನ, ತುಂಬ ಬೇಸರ ಆಯಿತು. ನಮ್ಮ ಮಂಡ್ಯದವರೊಬ್ಬರು ಇದ್ದರು, ತುಂಬ ಬೇಸರ ಆಗುತ್ತೆ. ನನಗೆ ತುಂಬ ಇಷ್ಟ, ನಾನು ಮೊದಲಿಂದ ಸಹ ಹೇಳಿದ್ದೀನಿ, ನನಗೆ ಪೊಲೀಸ್ ಇರಲಿ ಅಥವಾ ಆರ್ಮಿಯವರು ಇರಲಿ ಅಥವಾ ಏನಾದರೂ ಇರಲಿ, ನನಗೆ ತುಂಬ ಇಷ್ಟ. ನನ್ನ ಮಗನನ್ನು ಕೂಡ ನಾನು ಯಾವಾಗಲೂ ಹೇಳ್ತೀನಿ, ನನ್ನ ರಾಯ್ಸ್ಟನ್ ಇದ್ದಾನೆ ಸಣ್ಣ ಮಗ, ಅವನನ್ನು ಕೂಡ ನಾನು ಒಂದು ಆ, ಒಳ್ಳೆ ಪೊಲೀ ಪೊಲೀಸ್ ಅಥವಾ ಯಾವುದಕ್ಕಾದರೂ ಕಳಿಸ್ಬೇಕಂತಲೇ ಇದ್ದೀನಿ. ಮಿಲಿಟ್ರಿಗಿರಲಿ ಅಥವಾ ಯಾವುದಕ್ಕಾದರೂ ಕಳಿಸ್ಬೇಕಂತಲೇ ಇದ್ದೀನಿ. ನನಗೆ ತುಂಬ ಇಷ್ಟ ಅಂಥವರಲ್ಲಿ. ಅಂಥದ್ರಲ್ಲಿ ನಿನ್ನೆ ಸುಮ್ಮನೆ ನಮ್ಮ ಇದರಿಂದ ನೋಡಿ ಅವರೆಷ್ಟು ಜನ ಇದಾದರು. ಪ್ಲೀಸ್ ನೀವೆಲ್ಲರೂ ಅವರ ಫ್ಯಾಮಿಲಿಗೋಸ್ಕರ, ಅವರ ಫ್ಯಾಮಿಲಿಯಲ್ಲಿ ಅವರು ಧೈರ್ಯದಿಂದ ಇರಲಿ ಅಂತ ಫ್ಯಾಮಿಲಿಗೋಸ್ಕರ ಹಾಗೂ ಅವರ ಆತ್ಮಶಾಂತಿಗೋಸ್ಕರ ಪ್ಲೀಸ್ ನೀವು ಎಲ್ಲರೂ ಎಲ್ಲರೂ ಒಂದು ಒಂದು ನಿಮಿಷ ಆದರೂ ಪ್ಲೀಸ್ ದೇವರ ಹತ್ರ ಬೇಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಆಮೇಲೆ ಇದೇನಿಲ್ಲ, ನಾನು ಸ್ವಲ್ಪ ಶಾರ್ಟಾಗಿ ಈ ವಿಡಿಯೋನ ಸುಮ್ಮನೆ ಸುಮ್ಮನೆ ಈ ವಿಡಿಯೋನ
ಅದ ಅದ ತೋರ್ಸನ್ ಶಾಂತ.
ಒಂದು ನಿಮಿಷ ಅವರು ಹೋಗಲಿ ಒಮ್ಮೆ, ಆಮೇಲೆ ನಾನು ಮಾತಾಡ್ತೀನಿ.
ಹೌದಾ ಮಾರ್ರೆ.
ಓಕೆ, ಈ ವಿಡಿಯೋ ನಾನು ತುಂಬ ಶಾರ್ಟಾಗಿ ಮಾಡಿದ್ದೀನಿ, ಯಾಕೆಂದರೆ ಆಲ್ರೆಡಿ ನಾನು ಬೆಳಿಗ್ಗೆ ವಿಡಿಯೋ ಹಾಕಿದ್ದೀನಿ. ನಿಮಗೆ ಯಾರಿಗಾದರೂ ಆನ್ಲೈನ್ ಬಿಸ್ನೆಸ್ ಮಾಡೋರಿಗೆ ನಾನು ವಿಡಿಯೋನ ಹಾಕಿದ್ದೀನಿ. ಅಂಥದ್ದೇ ಬೇರೆ ವಿಡಿಯೋ ಇದ್ದರೆ ನಾನು ಖಂಡಿತವಾಗ್ಲೂ ಹಾಕ್ತೀನಿ. ತುಂಬ ಜನ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಆದರೆ ಸರಿಯಾಗಿ ನೀವು ಆ್ಯಪನ್ನು ನೋಡಿ. ಕೆಲವರು ಇದರ ಬಗ್ಗೆ ಕೇಳ್ತಾ ಇದ್ದಾರೆ, ಎಲ್ಲಿ ಅಕೌಂಟ್ ನಂಬರೆಲ್ಲ ಹಾಕುವುದಂತ ಹೇಳಿ. ಅದನ್ನು ನೋಡಿ, ಅಲ್ಲಿ ಆಪ್ಷನ್ ಎಲ್ಲ ಉಂಟು, ಸರಿಯಾಗಿ ನೋಡಿ, ನೀವು ಓಪನ್ ಮಾಡಿ ನೋಡಿ, ಸೈಡಲ್ಲೆಲ್ಲ ನೋಡಿ, ಆಮೇಲೆ ನಿಮ್ಗೆ ಏನು ಬಿಸ್ನೆಸ್ ಮಾಡ್ಲಿಕ್ಕೆ ಉಂಟು ಮಾಡಿ ಅಕೌಂಟ್ ಹಾಕ್ಬೋದು. ನೀವು ನಿಮ್ಮ ಒ ಟಿ ಪಿ ನಂಬರ್ ಮಾತ್ರ ಯಾರಿಗೆ ಕೊಡಬೇಡಿ. ನಿಮ್ಮ ಅಕೌಂಟ್ ನಂಬರನ್ನು ನೀವು ಎಲ್ ಯಾರಿಗಾದರೂ ಕೊಡ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನನಗಲ್ಲ ಆಮೇಲೆ ಕೇಳ್ತಿದ್ರು ವಾಟ್ಸಪ್ಪಲ್ಲಿ ಶೇರ್ ಮಾಡಿದರೆ ನಮಗೆ ದುಡ್ಡು ಸಿಗ್ ವಾಟ್ಸಪ್ಪಲ್ಲಿ ಶೇರ್ ಮಾಡೋದ್ರಿಂದಲ್ಲ, ನೀವು ಶೇರ್ ಮಾಡಿದ ಐಟಮನ್ನು ಅವರು ಲೈಕ್ ಮಾಡಿ ಪರ್ಚೇಸ್ ಮಾಡಿದರೆ ಮಾತ್ರ ನಿಮಗೆ ಸಿಗೋದು. ಹಾಗಾಗಿ ಅವ್ರು ಶೇರ್ ಮಾಡಿದ್ರಿಂದ ಎಲ್ಲ ಸಿಗೋದೆಲ್ಲ ಸುಳ್ಳು. ಅಂಥದ್ದೆಲ್ಲ ಯಾವುದಾದ್ರೂ ಇದ್ದರೆ ಶೇರ್ ಮಾಡಿದರೆ ಅಷ್ಟು ಸಿಗುತ್ತೆ ಇಷ್ಟು ಸಿಗುತ್ತೆ ಅದೆಲ್ಲ ಇದ್ದರೆ ನೀವು ಯಾರು ನಂಬಬೇಡಿ, ನಾನು ಮೊದಲೇ ಹೇಳ್ತೀನಿ ನಿಮಗೆ. ಓಕೆ, ನಾನೀಗ ಅಡುಗೆ ರೂಮಲ್ಲಿದ್ದೀನಿ. ನಮ್ಮ ಸತೀಶ್ ಅವರು ಬಂದಿದ್ದಾರೆ. ಅವರಿಗೆ ಮೇಕಪ್ ಮಾಡೋದಂದರೆ ತುಂಬ ಹುಚ್ಚು. ಅಲ್ಲಿ ನಾನು ಎಂತ ಇಟ್ಟರೆ ಲೋಷನ್ ಎಲ್ಲ ತುಂಬ ಹಚ್ತಾ ಇರ್ತಾರೆ. ನಾನು ತೋರಿಸ್ತೀನಿ ಇನ್ನೊಮ್ಮೆ ನಿಮಗೆ ಹಚ್ಚುವಾಗ. ಈಗ ನಾನು ಏನು ಮಾಡ್ತೀನಿ ಅಂದರೆ, ನಮ್ಮದು ಚಾರ್ಕೋಲ್ ಮಾಸ್ಕ್ ಉಂಟಲ್ಲ, ಅದು ಹೀಗೆ
Mask, charcoal mask.
Mask charcoal mask ಉಂಟು ನೋಡಿ, ಅದನ್ನು ಹಾಕಿದರೆ ಕೂದಲು ಸಮೇತ ಬರುತ್ತೆ. ಅದನ್ನೀಗ ಅವರಿಗೆ ತುಂಬ ಒಳ್ಳೆಯದಂತ ಹೇಳಿ ಅವರ ಇದಕ್ಕೆ ಹಾಕ್ತೀನಿ ನಾನು, ಮುಖಕ್ಕೆ ಹಾಕಲ್ಲ, ಕೈಗೆ ಹಾಕಿಸ್ತೀನಿ. ತುಂಬ ಒಳ್ಳೆಯದು ಎಲ್ಲ ಇದಾಗುತ್ತೆ ಅಂತ ಹೇಳಿ ನೋಡೋಣ, ಒಪ್ತಾರ ಇಲ್ವೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಕ್ಯಾಮ್ರಾ ಕ್ಯಾಮ್ರಾ ಕೊಳ್ಳೋದು ತಗದಲ್ಲ. ಓಕೆ ಬನ್ನಿ, ನಾನು ತೋರಿಸ್ತೀನಿ.
ಹಾಂ,
ಚಾರ್ಕೋಲ್ ಮಾರ್ಕ್ಸ್
ಏಕ ಸರ
ते ते ತಕ್ಲೆ ಗಲ್ಚೆ ತೆದು ते ತಕ್ಲೆ ಜಲ್ದಿ
ಜೆಲ್ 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 ಉದಕ ಫುಲ್
ಏನಕ್ಕ
ಹೆಂಗ ಏ ಬರಾಸ ಏ ಹತ್ತ ಡೂಪ್ಲಿಕೇಟ್ ನೈ ಸೈ ಬರಾಸ.
ಡೂಪ್ಲಿ ಡೂಪ್ಲಿಕೇಟ್ नहीं ಬ್ಲ್ಯಾಕ್
ಬ್ಲ್ಯಾಕ್ ಮಳೆ ನಂಗೆ ಕಲರ್
ವೈಟ್ ತಾತಾಗಿ
ವೈಟ್ ವೈಟ್ ಇಲ್ಲಿ ಹಾಕಿದರೆ ವೈಟ್ ಆಗುತ್ತೆ, ವೈಟ್
ವೈಟ್ ವೈಟಾಗಿ ಇದು ಮಾಂಸ ಹೋಗುದಿಲ್ಲಲ್ಲ,
ಏನಾಗೋದಿಲ್ಲ, ಮಾಂಸ ಎಲ್ಲ ಎಂತ ಹೋಗಲ್ಲ, ವೈಟ್ ಇರುತ್ತೆ ಅಷ್ಟೇ. ಕ್ರೀಮ್ ಇದು ಜಸ್ಟ್ ಕ್ರೀಮ್ ಥರ.
ಅದು ಬ್ಲ್ಯಾಕ್ ಉಂಟು,
ಬ್ಲ್ಯಾಕ್ ಅದು ಕಲರ್ ಹಾಗೆ, ಅಂದರೆ ಕ್ಲೀನ್ ಆಗುತ್ತೆ ಅಂತ ಹೇಳಿ ಅದರ ಹಾಕಿದರೆ ಅದಕ್ಕೆ ಅದು ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಅದಕ್ಕೆ
ಮುಟ್ಬೇಡ.
ಫುಲ್ ವೈಟ್ ಆಗುತ್ತೆ ನೋಡು ಕೈಯೆಲ್ಲ.
ಈಗ ಬ್ಲ್ಯಾಕೇ ಆಯಿತು, ಸಾಕು ಸಾಕು ಸಾಕು.
ಅದು ಸುಮ್ಮನೆ ಬ್ಲ್ಯಾಕ್ ಕೊಟ್ಟಿದ್ದಾರೆ ಅಷ್ಟೇ. ಅದು ಇದರದ್ದು ಎಂತ ಚಾರ್ಕೋಲ್ ಗೊತ್ತುಂಟಾ, ಕಲ್ಲಿದ್ದಲು
ಚಾರ್ಕೋಲ್ ಕೊಯ್ಲಾ
ಇದು ಗಮ್ಮು ಗಮ್ಮು ಹಾಗೆ ಉಂಟು ಕೈ.
ಗಮ್ಮಾಗಿ ಅದು ಕ್ರೀಮ್, ಅದು ಕ್ಲೀನ್ ಆಗುತ್ತೆ ಫುಲ್ಲು. ಅಷ್ಟೇ ದಪ್ಪ ಸಾಕು, ದಪ್ಪ ಹಾಗೆ ಸಾಕು.
ಇದು ವೈಟ್ ಆಗುತ್ತಾ? ನಾನು ಇಷ್ಟೇ ವೈಟ್ ಆದರೆ ಸಾಕು, ಎಲ್ಲ ವೈಟ್ ಆಗಬೇಕು ನನಗೆ.
ಹಾಂ ಅದು ಮತ್ತೆ ಹಾಕ್ತೀನಿ, ಅದು ನಾನು ಮತ್ತೆ ಹಾಕ್ತೀನಿ ಅಲ್ಲ, ಈಗ ಅಷ್ಟೇ ಸಾಕು, ಅದು ಅಷ್ಟೇ ಸಾಕು, ಅಷ್ಟೇ ಸಾಕು.
ಯಾಕೆ
ಅಲ್ಲ ಪೂರ ದಾಟದ ದಪ್ಪ ಇರಲಿ, ದಪ್ಪ ಇರಲಿ, ಅಷ್ಟೇ ಇರಲಿ.
ತೊಲಿ ತೊಲಿಬಹುದಾ?
ಈಗ ಬೇಡ ತೊಳೆಯುದು, ಅದು ಸ್ವಲ್ಪ ಇದಾಗಲಿ, ಡ್ರೈ ಆಗಲಿ, ಡ್ರೈ ಆಗಲಿ ಆಯಿತಾ.
ಹ್ಞೂ, ಇನ್ಯಾವುದು ಒಂದೇ ದಿವಸದಲ್ಲಿ ವೈಟ್ ಆಗುವ ಕ್ರೀಮ್ ಯಾವುದುಂಟು?
ತುಂಬ ಕ್ಲೀನ್ ಆಗುತ್ತೆ ನೋಡಿ. ಏನೋ ಒಂದು ದಿವಸ ಅದು ವೈಟ್ ಆಗುತ್ತೆ, ಅದೇ ನೋಡು.
ನನಗೆ ಎಂತ ಹೋಗ್ಬೋದಲ್ಲ ಮಂಗಳೂರಲ್ಲಿ
ಹ್ಞೂ
ಕುರಿಯ ತಾಯಿನ ಅಂತ.
ಓಕೆ ಸರ್, ಸ್ವಲ್ಪ ಬೇಗ ನಾವು ಡ್ರೈ ಮಾಡೋಣ ಇದನ್ನೀಗ, ಬೇಗ ಡ್ರೈ ಆಗಲಿ ಆಯಿತಾ.
Full full
white ಆಗುತ್ತೆ, ವೈಟ್. ಮತ್ತೆ ಫುಲ್ ಕೈಗೆ ಹಾಕುವ ಆಯಿತಾ.
ಒಂದು ಪ್ಯಾಂಟ್ ಬೂರೊಂದುಂಡು
ಎಡ್ಡೆ
ಮುಲ್ಪತ್ತಕ
ಉಲ್ಪತರ
ಜಾಲಿ
ಸಗಿ
ಅಳೆ ಹಂಗಾಸ ಹಂಗಾಸ ಅಳೆ ಹಂಗಾಸ ಹಂಗಾಸ ಹಂಗ ಹಂಗ
ಅಬಾ ತೆಯ್ಯ ಸವೈರತೆ ಉಲ್ಪತರ
ಅಳೆ ಹಂಗ ಹಂಗ
ಡ್ರೈ.
ಇಲ್ಲದೈತೆ
ಹಂಗ ದೂರ ಹಂಗ
ತಕದು ತಾರೆ. ಹ್ಞೂ ರಾವ್
ಇದು ಯಾರು ಬರೆದ ಕಥೆಯು?
ದುಯ್ಚರಿ ಮನಿ ಸರ್, ದುಯ್ಚರಿ ಮನಿ ಸರ್.
ತೊಳೆಬಹುದಾ?
ಬೇಡ ಬೇಡ, ನಾನು ತೆಗಿತೀನಿ. ಅದು ತೊಳೆಯೋದು ಬೇಡ, ತೊಳಿಲಿಕ್ಕಿಲ್ಲ.
ಇದು ಡಾಮರ್ ಆದ್ರೆ ಎಷ್ಟೊತ್ತಿಗೆ ಗಟ್ಟಿ ಆಗುತ್ತೆ, ಇದು ಗಟ್ಟಿ ಆಗಲಿಲ್ಲ.
ಆಯ್ತು ಆಯ್ತು, ಇದು ಈಗ ಮೆಲ್ಲ ಹೀಗೆ ತೆಗೆದ್ರೆ ಆಯ್ತು.
ನನಗೆ ಗೊತ್ತಿತ್ತು ಇದು ರೋಮನೆ ಹೋಗುವಂತ. ಏ ನಾನೇ ತೆಗ್ತೇನೆ, ಜೀವ ಹೋಗ್ತೇನೆ.
ಲೂ ಕಡಿಗೆ ಲೂ ಟಾಕ್ ಟಾಕ್ ಟಾಕ್
ಅದು ಕಬ್ಬಿನ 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 ಕೈ.
ಕಳ್ಳ
ಆ
ಟಾಕ್ ಟಾಕ್.
ಕಬ್ಬಿನ ಕೈ ರಾಬ್ರೆ
ಸರ ಅವಗಟ್ಟ ಹಗದಿ
ಲೂ ಕಡ್ ಲೂ
ಆ
ಟಾಕ್ ಟಾಕ್.
ತುಜೆ ಟಕ್ಕ ಕೆರು ಮಧ್ಯೆ ये कसर रे कुंटाचे पाली आओ. ಕಡ್ಲ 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 ಬುಕ ಕಡ್ಲ ಬುಕ ಕಡ್ಲ ಬುಕ.
ಸಸ ಕಶದ
ಹ್ಮ್ ಬಾ
ಸಸ ಹಂಗಬಳೆ ಕ್ಯಾಮ್ರಾ ಸಸ ಕ್ಯಾಮ್ರಾ
ಏ ಕ್ಯಾಮ್ರಾ ಬ್ರಾಂಡ್ ಹಾಕಿದ್ರ. ಏಯ್
ಸಸ ಕ್ಯಾಮ್ರಾ ಗಾಯ್ಕರ್ ದಕ್ಕಿ ದಕ್ಕಿ ಸಸ ದಕ್ಕಿ
ಅವ್ವಾ ಏನ್ ಮಾಡ್ತಾರೆ?
ಸಸ ದಕ್ಕಿ ದಕ್ಕಿ ಕ್ಯಾಮ್ರಾ ದಕ್ಕಿ ದಕ್ಕಿ ಸೈಬ ಫಿರ್ಕಿ ದಕ್ಕಿ ಅದ್ದಕ್ಕೆ ತುಜೆ. ಹಾಯ್, ಈಗ ನಾವು ತುಕ್ಕುಡಿ ಮಾಡ್ತಾ ಇದ್ವಿ. ರೆಸಿಪಿ ಚಾನಲ್ಗೆ ತುಕ್ಕುಡಿಯನ್ನು ಸತೀಶ್ ಅವರು ಬಂದಿದ್ದಾರಲ್ಲ, ಅವರ ಹತ್ರ ತುಕ್ಕುಡಿ ಮಾಡಿಸ್ತಾ ಇದ್ವಿ. ಅವರು ಹೇಳ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ.
ಗಟ್ಟಿ ಗಟ್ಟಿ
ತುಕ್ಕುಡಿ ಕಾಲೆ ಡಾಲ್ಡದ ಇದೆ.
ಹಾಂ ಡಾಲ್ಡ ಡಾಲ್ಡ ಮೈದಾ, ಬೇಕಿಂಗ್ ಪೌಡ್ರು,
ತುಕ್ಕುಡಿಗೆ ಡಾಲ್ಡ ಬೇಕಂತೆ. ಡಾಲ್ಡ ಸ್ವಲ್ಪ ಹ್ಞೂ ಡಾಲ್ಡ, ಮೈದಾ, ಬೇಕಿಂಗ್ ಪೌಡ್ರು, ಸಕ್ಕರೆ.
ಸಕ್ಕರೆ, ಲೈಟ್ ಉಪ್ಪು.
ಹ್ಞೂ ನಾನು ರೆಸಿಪಿ ಚಾನಲ್ ಕರೆಕ್ಟಾಗಿ ಹಾಕ್ತೀನಿ, ನೀವು ಅಲ್ಲಿಂದ ನೋಡ್ಬೋದು. ಮಕ್ಕಳಿಗೆ ಮಾಡಿ ಕೊಡಿ ತುಕ್ಕುಡಿ ಎಲ್ಲ ಡಬ್ಬದಲ್ಲಿ ಹಾಕಿ ಒಂದು ಎರಡು ವಾರ ತನಕ ಇಡ್ಬೋದು ತುಕ್ಕುಡಿಯನ್ನು, ಎರಡು ವಾರ ತನಕ ಇಡ್ಬೋದು. ಹಾಗಾಗಿ ಅಂಥದ್ದೆಲ್ಲ ಮಾಡಿಕೊಡಿ. ಓಕೆ, ನಾನೀಗ ಬೇಗ ಬೇಗ ಮಾಡ್ತೀನಿ, ಆಮೇಲೆ ಸಿಗ್ತೀನಿ.
ಇದು ಬೆಕ್ಕಿಗೆ ಆಗ್ತದೆ, ತಿಂತದೆ.
ಹ್ಞೂ ಇದು ನಮ್ಮ ಸಸ್ಸ ಬೆಕ್ಕಿಗೆ ತುಕ್ಕುಡಿ ಮಾಡಿದ್ದಾರೆ ಇಲ್ಲಿ, ಎಕ್ಸ್ಟ್ರಾ ಪೀಸಿಂದ.
ಅದು ಟೇಸ್ಟ್.
ಓಕೆ ನೋಡಿ, ತುಕ್ಕುಡಿ ರೆಡಿಯಾಗಿದೆ. ಸ್ವಲ್ಪನೇ ಮಾಡಿದ್ದು ಇವಾಗ ನಾವು. ಓಕೆ, ತುಕ್ಕುಡಿ ಕೂಡ ರೆಡಿ ಆಯಿತು. ಸ್ವಲ್ಪ ಮಾಡಿದ್ವಿ ಈಗ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ತುಂಬ ಒಳ್ಳೆಯದುಂಟು. ನಾನು ನಾಳೆ ಇದನ್ನು ಇದರಲ್ಲಿ ಹಾಕ್ತೀನಿ ನೋಡಿ, ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಆ ಆ ಟೈಪಲ್ಲಿ ತುಕ್ಕುಡಿ, ಎರಡು ಟೈಪಲ್ಲಿ ತುಕ್ಕುಡಿ ಬರುತ್ತೆ. ಒಂದು ಸ್ವಲ್ಪ ತೆಳುವಾಗಿ ತೆಳುವಾಗಿ ಬರೋದು.
ತೆಳು
ಮತ್ತು ಇನ್ನು ಇದು ಬೇರೆ ಟೈಪ್, ಇದು ಕ್ರಿಸ್ಪಿಯಾಗಿ ಬರೋದು. ನೀವು ನೋಡಿ ಒಮ್ಮೆ ಇದನ್ನು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಓಕೆ, ಇವಾಗ ಯಾರಿಗೆಲ್ಲ ಹಾಯ್ ಹೇಳಲಿಕ್ಕೆ ಉಂಟು ಅವರಿಗೆಲ್ಲರಿಗೂ ನಾನು ಹಾಯ್ ಹೇಳ್ತೀನಿ ಹಾಗೂ ಈ ವ್ಲಾಗನ್ನು ಇಷ್ಟರಲ್ಲೇ ಮುಗಿಸ್ತೀನಿ. ಓಕೆ, ಇವಾಗೆಲ್ಲ ಇವಾಗ ಯಾರಿಗೆಲ್ಲ ಹಾಯ್ ಹೇಳಲಿಕ್ಕೆ ಉಂಟು ಅವರಿಗೆಲ್ಲರಿಗೂ ನಾನು ಹಾಯ್ ಹೇಳ್ತಾ ಇದ್ದೀನಿ. ಫಸ್ಟಾಗಿ ನೇತ್ರ ಅವರ ಮಗ ಲೋಹಿತ್ ಅವರಿಗೆ ನನ್ನ ಮಕ್ಕಳು ಎಲ್ಲರಿಂದ ಬರ್ತ್ಡೇ ವಿಶ್ ಮಾಡಲಿಕ್ಕೆ ಹೇಳಿದ್ದಾರೆ. Lohith, wish you happy birthday.
Rohit, wish you happy birthday.
Okay, wish you happy birthday.
Birthday ತೋಳೆ ಲೆಫ್ಟ. ಹ್ಞೂ.
Nafeesa Ahmed ಅವರದ್ದು birthday, wish you happy birthday Nafeesa ಅವರೇ, ತುಂಬ ಚೆನ್ನಾಗಿರಿ ನೀವು. ಆಮೇಲೆ ರೇಣಿ ಇಸಾಕ್ ಅವರ ಬ್ರದರ್ ಜಾರ್ಜ್ ಅವರದ್ದು birthday, George wish you happy birthday ನಿಮಗೆ, ಚೆನ್ನಾಗಿರಲಿ, ಚೆನ್ನಾಗಿರಿ ನೀವು. ವೈಶಾಲಿ ಮಗಳು ನಿರೀಕ್ಷಾ ಅವರ birthday, Nireeksha wish you happy birthday ಪುಟ್ಟ. ರಾಜೇಂದ್ರ ಅವರ ಮಗ ಯಶಸ್ ಅವರದ್ದು fourth year birthday, wish you happy birthday ಪುಟ್ಟ, ಚೆನ್ನಾಗಿರು ನೀನು. ರಿಯಾ ಅವರ ಫ್ರೆಂಡ್ ಫಾಜ್ ಅವರದ್ದು birthday, Faz wish you happy birthday ನಿಮಗೆ. ಹಾಗೂ ರಿಯಾ ಅವರೇ ಹಾಯ್, ಹೇಗಿದ್ದೀರಾ? ಅನಿತಾ ಅವರದ್ದು birthday, Anita wish you happy birthday ನಿಮಗೆ, ಚೆನ್ನಾಗಿರಿ ನೀವು. ಆಮೇಲೆ ಅಕ್ಷತಾ ಜಯರಾಮ್ ಅವರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಉಂಟು, ವಿಶ್ you happy anniversary ನಿಮಗೆ, ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿ ನಡೆಯಲಿ. ದಿವ್ಯಾ ಅವರ ಮಗಳು ಸಾನ್ವಿ, ಸಾನ್ವಿ ಹಾಯ್ ಪುಟ್ಟಿ, ಹೇಗಿದ್ದೀಯಾ? ದಾಕ್ಷಾಯಿಣಿ ಅವರ ಮಕ್ಕಳು ಪ್ರಣವ್ ಆ್ಯಂಡ್ ಧನ್ವಿತಾ, ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ಓಕೆ ಓಕೆ, ಇಷ್ಟು ಜನರಿಗೆ ಹಾಯ್ ಹೇಳಲಿಕ್ಕಿತ್ತು, ನಾನು ಹಾಯ್ ಹೇಳಿದ್ದೀನಿ. ಇನ್ನು ಯಾರಿಗಾದರೂ ನಾನು ಹಾಯ್ ಹೇಳಲಿಲ್ಲದಿದ್ದರೆ ಪ್ಲೀಸ್ ಬೇಸರ ಮಾಡಬೇಡಿ, ಇನ್ನೊಮ್ಮೆ ಹೇಳಿ, ನಾನು ಖಂಡಿತವಾಗ್ಲೂ ಹಾಯ್ ಹೇಳ್ತೀನಿ. ನಿಮಗೆ ಇವತ್ತಿನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆದವರು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.